ಎಲ್ರಿಗೂ ನಮಸ್ಕಾರ ಥ್ಯಾಂಕ್ಸ್ ಎಲ್ಲ ಪ್ರೆಸ್ನವರೆಗೂ ಥ್ಯಾಂಕ್ ಯು ವೆರಿ ಮಚ್ ಜಾಯ್ನಿಂಗ್ ಅಸ್ ಡಿಜಿಟಲ್ ಮೀಡಿಯಾ ಆಗಿರ್ಬೋದು ಪೇಪರ್ ಆಗಿರ್ಬೋದು ನ್ಯೂಸ್ ಚಾನೆಲ್ಸ್ ಇರ್ಬೋದು ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ನನಗೆ ಗೊತ್ತಿರೋ ಪ್ರಕಾರ ಝೀ ಫೈ ರಿಲೇಟೆಡ್ ಆಗಿ ಒಂದು ಪ್ರೆಸ್ ರಿಲೀಸ್ ಇಲ್ಲಿ ತನಕ ಆಗಲಿಲ್ಲ ಇದಕ್ಕೆ ಮುಂಚೆ ಅದಕ್ಕೆ ಸುಮಾರು ಕಾರಣಗಳಿದೆ ಅದೆಲ್ಲ ನಾನು ವಿವರಿಸ್ತೀನಿ ಆ್ಯಂಡ್ ಫಸ್ಟ್ಲಿ ಥ್ಯಾಂಕ್ ಯು ಕೆ ಆರ್ ಜಿ ಪ್ರೊಡಕ್ಷನ್ಸ್ ಮಿಸ್ಟರ್ ಕಾರ್ತಿಕ್ ಯೋಗಿ ಆಗಿರಲಿ ಪವನ್ ಆಗಿರಲಿ ಅರುಣ್ ಸರ್ ಆಗಿರಲಿ ಸಿರಿಯ ಅವ್ರಿಡ್ಲಿ ಅನುಷಾ ಆ್ಯಂಡ್ ಥ್ಯಾಂಕ್ ಯು ದಿಯಾ ಶೀಸ್ ಆರ್ ಟ್ಯಾಲೆಂಟ್ ಸರಿಗಾಮಲ್ಲಿ ಒಂದು ವಾದವಾಗಿ ಬಂದು ಆ್ಯಂಡ್ ಇವಾಗ ಒಂದು ಆರ್ಟಿಸ್ಟಾಗಿ ನಮ್ಮ ಮುಂದೆ ನಿಂತಿದಿರೋದು ಥ್ಯಾಂಕ್ಸ್ ಫಾರ್ ಜಾಯ್ನಿಂಗ್ ಅಸ್ ಇಂಥದ್ದೊಂದು ಪ್ರಾಜೆಕ್ಟ್ ಶೋಧ ಅಲ್ಲಿ ಅದಕ್ಕೆ ಮುಂಚೆ ಜಸ್ಟ್ ವಾಂಟೆಡ್ ಟು ಝೀ ಫೈವ್ ಅಂದರೆ ಏನು ಅನ್ನೋದು ಒಂದು ಸಣ್ಣ ಒಂದು ಎ ವಿ ಮೂವಿಯಾಗ ಶುರು ಮಾಡೋಣ ಸೇರುವಂಥ ಎಲ್ಲ ಮಿತ್ರರಿಗೆ ಮಾಧ್ಯಮ ಕೋರ್ಸ್ ಎಲ್ಲರೂ ಕೂಡ ಮಾಧ್ಯಮದವರೇ ಇಲ್ಲಿ ಕೂತಿದ್ದೀವಿ ಎಲ್ಲ ಮಿತ್ರರಿಗೆ ಅಂತ ಹೇಳ್ತೀನಿ ಸೊ ವೆಲ್ಕಮ್ ಈ ಒಂದು ಪ್ರೆಸ್ ಮೀಟಿಗೆ ಕನ್ನಡ ಸಿ ಫೈನ ಕಾಂಟೆಂಟ್ನ ನೋಡ್ಕೊಳ್ಳೋವಂಥ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಮೊದಲನೇದಾಗಿ ರಾಘೇಂದ್ರ ಮುನ್ಸೂರ್ ಅವರಿಗೆ ದೀಪಕ್ ಅವರಿಗೆ ಹಾಗೂ ನಮ್ಮ ಸಿಜು ಪ್ರಭಾಕರ್ ಅವರಿಗೆ ಧನ್ಯವಾದಗಳು ನಂಬಿದ್ದಕ್ಕೆ ಒಂದು ಸ್ವಲ್ಪ ಫ್ಲ್ಯಾಶ್ಬ್ಯಾಕಿಗೆ ಹೋಗ್ತೀನಿ ಒಂದಷ್ಟು ವರ್ಷಗಳ ಮುಂಚೆ ಕಾಂಟೆಂಟ್ ಮಾಡ್ತಿದ್ದೆ ಹೊರಗಡೆಗೆ ನಂತರ ಕಾಂಟೆಂಟ್ ಮಾಡೋರು ನಂತರ ಸಾಕಷ್ಟು ಜನ ಕಾಂಟೆಂಟ್ ಮಾಡುವವರು ಇನ್ಕ್ಲೂಡಿಂಗ್ ನಮ್ಮ ಪವನ್ ಸರ್ ಸೊ ಪ್ರತಿಯೊಬ್ಬರಿಗೂ ಕೂಡ ಇಲ್ಲೇನೋ ಒಂದು ಡಿಜಿಟಲ್ ರೆವಲ್ಯೂಷನ್ ಆಗಬೇಕು ಅನ್ನೋಂಥದ್ದು ಒಂದು ಆಸೆ ಇತ್ತು ಇಲ್ಲೇನೋ ಶುರುವಾಗಬೇಕು ಎಲ್ಲ ಕಡೆಗೆ ಆಗ್ತದೆ ಇಲ್ಲಿ ಯಾಕೆ ಆಗ್ತಿಲ್ಲ ಅನ್ನೋಂಥದ್ದು ಒಂದು ಕೋರ್ಗಿತ್ತು ಇತ್ತು ಅಂಡ್ ಯಾಕೆ ಓ ಟಿ ಟಿ ಅವರು ಕನ್ನಡ ಬಗ್ಗೆ ನೋಡೋಲ್ಲ ಕನ್ನಡದ ಬಗ್ಗೆ ಯಾಕೆ ಹಿಂಗೆಲ್ಲ ನೋಡ್ತಾರೆ ಅಂತ ಕ್ವೆಶನ್ ಮಾರ್ಕ್ ಇರುವಂಥ ಸಮಯದಲ್ಲಿ ಒಂದು ದಿಟ್ಟ ಹೆಜ್ಜೆ ಅಂದರೆ ನಾಮಕಾವಸ್ಥೆಗೆ ಒಂದು ಎರಡು ಪ್ರಾಜೆಕ್ಟ್ ಅಂತಲ್ಲ ಇಡೀ ವರ್ಷಕ್ಕೆ ಬೇಕಾಗಿರೋಷ್ಟು ಪ್ರಾಜೆಕ್ಟ್ಸ್ ಇಡೀ ಕ್ಯಾಲೆಂಡರ್ ಅಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಈ ಊರಿಗೆ ಈ ಸಂಸ್ಥೆ ಮೂಲಕ ಬರ್ತಿರುವಂಥದ್ದು ಇದು ಬಹಳ ದೊಡ್ಡ ಹೆಜ್ಜೆ ಅಂಡ್ ಪರ್ಸ್ನಲ್ ಆಗಿ ನನ್ನ ಕಡೆಯಿಂದ ಜಿ ಸಂಸ್ಥೆಗೆ ಥ್ಯಾಂಕ್ ಯು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂಡ್ ಅದರಲ್ಲೂ ಎಸ್ಪೆಷಲಿ ಬಿಕಾಸ್ ಕರ್ನಾಟಕದಿಂದ ಇವತ್ತು ನ್ಯಾಷನಲ್ ಹೆಡ್ ಆಗಿ ಅಲ್ಲಿ ಕೂತು ಅವ್ರು ತಗೊಂಡಂತ ಒಂದ್ ಏನ್ ಪೊಸಿಷನಿಂಗ್ ತಗೊಳುತ್ತೆ ಅದಕ್ಕೆ ಪ್ರತಿಯೊಂದು ಓ ಟಿ ಟಿ ಒಂದೊಂದು ಆಫರ್ ಮಾಡ್ತಿದಾರೆ ಸೊ ಜಿ ಫೈವ್ ಕಡೆಯಿಂದ ಏನ್ ಮಾಡ್ತಿದೀವಿ ಸೊ ನಮ್ಮ ಕಡೆಯಿಂದ ನಾವು ಪ್ರಾಮಿಸ್ ಮಾಡಿದ್ದು ನಮ್ಮ ಭಾಷೆ ನಮ್ಮ ಕಥೆಗಳು ಅಂತ ಒಂದು ಸಣ್ಣ ಪ್ರೋಮೋ ಮಾಡಿದ್ವಿ ಆ ಪ್ರೋಮೋ ನಿಮಗೋಸ್ಕರ ಜರ್ನಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂದರೆ ಈಗ ಜಿ ಫೈವ್ ನೋಡ್ತಿರುವಂಥ ಆಡಿಯನ್ಸ್ ಅಂದ್ರೆ ಜಿ ಕನ್ನಡ ನೋಡ್ತಿರುವಂಥ ಆಡಿಯನ್ಸ್ ಸುಮಾರು ಒಂದು ಮುಕ್ಕಾಲು ಕೋಟಿ ಎರಡು ಕೋಟಿ ಜನ ಅದನ್ನು ನೋಡ್ತಾರೆ ಸೊ ಈ ಆಡಿಯನ್ಸ್ಗೆ ಈ ಹೊಸ ಫಾರ್ಮ್ಯಾಟ್ನ ಹೆಂಗೆ ಪರಿಚಯ ಮಾಡಿಸೋದು ನೀವು ಅಯ್ಯನ ಮನೆ ನೋಡಿದ್ರೆ ಅದೊಂದು ಫ್ಯಾಮಿಲಿ ಡ್ರಾಮಾನ ಹೌದು ಅದೊಂದು ಮರ್ಡರ್ ಮಿಸ್ಟ್ರಿನ ಹೌದು ಅದೊಂದು ಥ್ರಿಲ್ಲರ ಹೌದು ಅದರಲ್ಲಿ ದೈವ ಅನ್ನೋಂಥ ಕೆಲವು ಅಂಶಗಳನ್ನು ಇಟ್ಕೊಂಡು ಸೊ ಒಂದು ಸ್ಪೆಸಿಫಿಕ್ ಜಾನರ ಅಂತಿರಲಿಲ್ಲ ಬಟ್ ಒಂದು ಎಂಟರ್ಟೈನ್ಮೆಂಟ್ ಆಗಿ ಅದು ನೋಡೋದಕ್ಕೆ ಸಿನಿಮಾ ಥರ ಇರಬೇಕು ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡಬೇಕು ಮಿನಿ ಸೀರೀಸ್ ಅಂತ ಯಾಕೆ ಕರಿತೀವಿ ಅಂತೇಳಿ ಒಂದು ಸರಿ ಶುರು ಮಾಡಿದ್ರೆ ಪಟ್ ಅಂತ ಮುಗಿಸ್ಕೊಡ್ಬೇಕು ಒಂದು ಎಕ್ಸ್ಪೀರಿಯೆನ್ಸ್ ಅಯ್ಯನ ಮನೆಯಲ್ಲಿ ಒಂದು ಒಳ್ಳೆ ಪ್ಯಾಕೇಜ್ ಆಗಿ ಅಂದರೆ ಅದರಲ್ಲಿ ತುಂಬ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಜಿ ಕನ್ನಡದ ಫಿಕ್ಷನ್ ಟೀಮ್ಸು ಜಿ ಕನ್ನಡದ ಸಾಕಷ್ಟು ಜನ ಟೆಕ್ನಿಷಿಯನ್ಸು ಎಲ್ಲರೂ ಒಟ್ಟಿಗೆ ಸೇರಿ ಆದಂತ ಒಂದು ಅದ್ಭುತವಾಗಿರುವಂಥ ಒಂದು ಪ್ರಾಜೆಕ್ಟ್ ಅದು ಅದು ಬಿಡಬೇಕಾದ್ರೂ ಕೂಡ ಎಲ್ಲರೂ ಒಂದು ಭಯ ಆಯಿತು ಫಸ್ಟ್ ಟೈಮ್ ಈ ಮಾರ್ಕೆಟ್ ಹೇಗಿರುತ್ತೆ ಫಸ್ಟ್ ಟೈಮ್ ಹೇಗೆ ರೆಸ್ಪಾಂಡ್ ಮಾಡುತ್ತೆ ಬಟ್ ಬಟ್ ಟ್ರಸ್ಟ್ ಮಿ ಎಂಟೈರ್ ಇಂಡಿಯಾದಲ್ಲಿ ಒಂದ್ಸಲ ಎಲ್ಲರೂ ಏನಿದು ಕನ್ನಡದಲ್ಲಿ ಹಿಂಗೆ ಬರ್ತಿದೆಯಲ್ಲ ನಂಬರ್ಸ್ ಅಂತ ತಿರುಗಿ ನೋಡೋ ಅಷ್ಟು ಒಂದು ಒಳ್ಳೆ ರೆಸ್ಪಾನ್ಸ್ ಅದರಲ್ಲಿ ಸಿಕ್ಕಿದೆ ಕಾನ್ಫಿಡೆನ್ಸ್ ಸಿಕ್ಕಿದೆ ಅಷ್ಟೇ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಕೂಡ ಅದರಿಂದ ಕಳ್ಕೊಂಡಿದೆ ಅಯ್ಯನ ಮನೆ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಮಿಲಿಯನ್ ಸ್ಟ್ರೀಮಿಂಗ್ ಮಿನಿಟ್ಸ್ ಅಂತ ಕರಿತೀವಿ ಒಂದು ದೊಡ್ಡ ಸಕ್ಸಸ್ ಅದು ಅಂದರೆ ಇಂಟರ್ನಲಿ ಪ್ರತಿಯೊಬ್ಬರು ಕೂಡ ಕನ್ನಡದವ್ರು ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಎದುರು ನೋಡೋ ಥರ ಒಂದು ಒಳ್ಳೆ ಟೀಮ್ ತಂಡ ಬಿಲ್ಡ್ ಆಗಿದೆ ಒಂದು ಒಳ್ಳೆ ಲೈನ್ ಅಪ್ ಬಿಲ್ಡ್ ಆಗಿದೆ ಸೊ ಅಯ್ಯನ ಮನೆ ಟ್ರೈಲರ್ ನಿಮಗೋಸ್ಕರ ಸುಹಾಸ್ ಅವರು ನಮ್ಗೆ ಪರಿಚಯ ಆಗಿದ್ರು ಅವರು ಫ್ಯಾಮಿಲಿ ಮ್ಯಾನ್ ತ್ರೀ ಫಾರ್ ಝಿ ಟೂ ಮತ್ತು ಫ್ಯಾಮಿಲಿ ಮ್ಯಾನ್ ಟೂಲು ಅಷ್ಟೇ ಜೂನಿಯರ್ ರೈಟರ್ ಆಗಿ ಕೆಲಸ ಮಾಡಿದ್ರು ಸುಮನ್ ಅವರು ಸುಮನ್ ನಮಗೆ ಮುಂಚೆ ಒಂದು ಸಿನಿಮಾ ಮಾಡಿರೋದ್ರಿಂದ ಆ ಟೈಮಲ್ಲಿ ಪರಿಚಯ ಆಗಿತ್ತು ಸೊ ಸುಹಾಸ್ ಅವ್ರನ್ನ ತಂದು ಆ್ಯಂಡ್ ದೆನ್ ಒಬ್ಬೊಬ್ಬರಾಗಿ ಸುನಿಲ್ ಬಂದರು ಆ್ಯಸ್ ಅಂಡ್ ಡೈರೆಕ್ಟರ್ ಸುನಿಲ್ ಆರ್ಕೆಸ್ಟ್ರಾ ಆಮೇಲೆ ನಮ್ಮ ಮೈಸೂರು ನನಗೂ ಅವ್ರದ್ದು ಮುಂಚೆಯಿಂದನೂ ಹಳೆ ಪರಿಚಯ ಆಮೇಲೆ ರಾಹುಲ್ ಆಲ್ಸೋ ಸೇಮ್ ನಮ್ಮ ಟೀಮಲ್ಲಿ ಆ್ಯಂಡ್ ಪವನ್ ಸಿರಿ ಅನುಷಾ ಅರುಣ್ ಸಾಗರ್ ಎಲ್ಲ ಆಲ್ ಕೆ ಆನ್ ಬೋಟ್ ಅಂದರೆ ಎಲ್ಲರಿಗೂ ಒಂದೇ ಒಂದು ಕಾಸ್ ಏನಿದೆ ಅಂದರೆ ಒಂದೇ ಒಂದು ಲೈಕ್ ಮೈಂಡ್ ಇದ್ದಿದ್ದನ್ನು ವೆಬ್ ಸೀರೀಸ್ ಆ ಪ್ಲ್ಯಾಟ್ಫಾರ್ಮಲ್ಲಿ ಕನ್ನಡದನ್ನು ಮತ್ತೆ ತರಬೇಕು ಬಿಕಾಸ್ ಅದು ಎವ್ರಿ ಟೈಮ್ ನಾವು ಕೇಳಿ ಕನ್ನಡ ಮಾಡಲ್ಲ ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಒಂದು ಏನು ಯಾವಾಗಲೂ ಆ ಒಂದು ಪ್ರಾಬ್ಲಮ್ ಅದು ಏನಿತ್ತು ಐ ಥಿಂಕ್ ಅವ್ರ ಡಿಸಿಷನ್ ತೊಗೊಂಡಾಗ ಪ್ರಾಪರ್ ಪ್ರಾಡಕ್ಟು ಮತ್ತು ಒಳ್ಳೆ ಪ್ರಾಡಕ್ಟ್ ಕೊಡಬೇಕಂದ್ರೆ ಎಲ್ಲ ಕೈಸೋ ಜೋಡ್ಸಿರೋದು ಅನಿಲು ಎಡಿಟರ್ ಫಸ್ಟ್ ಟೈಮ್ ಅವರು ಉತ್ತರಾಖಂಡ ಆಲ್ಸೋ ಎಡಿಟರ್ ಆ್ಯಂಡ್ ಅವ್ರು ನಮ್ಮ ಜೊತೆ ಕೆ ಆರ್ ಜಿಯಲ್ಲಿ ಆರು ವರ್ಷದಿಂದ ಇದ್ದಾರೆ ಅರ್ಜುನ್ ರಾಮ್ ರಾಮು ಅಂತ ಮರ್ಯಾದೆ ಕೃಷ್ಣ ಮತ್ತು ರಾಮಾರ್ಜುನ ಹುಲಿರಾಯ ತುಂಬ ಪಿಕ್ಚರ್ಗಳಿಗೆ ಕಾಂಟೆಂಟಲ್ಲಿ ತುಂಬ ವಿಭಿನ್ನವಾದ ಪಿಕ್ಚರ್ಗೆ ಅವರು ಮ್ಯೂಸಿಕ್ ಕೊಟ್ಟಿದ್ದಾರೆ ಆ್ಯಂಡ್ ಅವರು ಬಂದರು ಸೊ ಅದಕ್ಕೆ ನನ್ನ ಮೊದಲನೇ ಸಿನಿಮಾ ಧನಂಜಯ್ ಮತ್ತು ಕೆ ಆರ್ ಜಿ ಸ್ಟುಡಿಯೋಸ್ ಕಾರ್ತಿಕ್ ಯೋಗಿ ಅವರು ಪ್ರೆಸೆಂಟ್ ಮಾಡಿದರು ಸೊ ಈಗ ನನ್ನ ಮೊದಲನೇ ವೆಬ್ ಸೀರೀಸ್ ಜಿ ಫೈ ಸಂಸ್ಥೆ ಮತ್ತು ಕೆ ಆರ್ ಜಿ ಎರಡು ಒಟ್ಟಿಗೆ ಅವರು ಜಾಯಿನ್ ಆಗಿ ಮಾಡ್ತಾರೆ ಒಂದು ಇದಕ್ಕೆ ನಾನು ಬೀನ್ ಪಾರ್ಟ್ ಅಂತ ತುಂಬ ಖುಷಿ ಇದೆ ಮತ್ತು ನನ್ನದೊಂದು ಜರ್ನಿ ಶುರು ಆಗಿದ್ದು ನಾನು ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿರೋದು ಸೊ ಈಗ ಅವ್ರಿಗೆ ನಾನು ಡೈರೆಕ್ಟ್ ಮಾಡಿದ್ದೀನಿ ಸೊ ಅದೊಂದು ಖುಷಿ ಹೆಮ್ಮೆ ಎಲ್ಲ ಇದೆ ಸೊ ಒಂದು ನನಗೆ ಗೊತ್ತಿರೋ ಎಲ್ಲ ಸಣ್ಣ ಸಣ್ಣದಾಗೆ ಒಂದು ಹತ್ತು ವರ್ಷದಿಂದ ಎಲ್ಲರ ಜೊತೆ ಕೆಲಸ ಮಾಡ್ಕೊಂಡು ಬಂದಿದ್ದು ಅಂದರೆ ರಾಹುಲ್ ಆಗಲಿ ಅನಿಲ್ ಆಗಲಿ ಪ್ರದೀಪ್ ಅವ್ರ ಜೊತೆ ಯಾವಾಗಲೂ ಟಚ್ ಅಲ್ಲಿ ಹಿಂಗ ಮಾಡ ಹಂಗ್ ಮಾಡೋಣ ಅಂತ ಬರೀ ಡಿಸ್ಕಶನ್ಸ್ ಜಾಸ್ತಿ ನಡೆದ ನನ್ನ ಪಕ್ಕದ ಕೂತಿರೋ ನಾನು ಹೇಳ್ತೀಯಲ್ಲ ಅನ್ನೋದ್ರಿಂದ ಇದು ತುಂಬಾ ಸಾಕಷ್ಟು ನನ್ನ ನನ್ನ ಯೋಚನೆಗೇನಿತ್ತು ಅದನ್ನ ಆಲ್ರೆಡಿ ದೀಪಕ್ಕಿಂತ ಹಿಡಿದು ಪ್ರದೀಪ್ ಅವರು ಕಾರ್ತಿಕ್ ಎಲ್ಲರೂ ಹಂಚ್ಕೊಂಡಿದ್ದಾರೆ ತುಂಬಾ ಕ್ವಿಕ್ಕಾಗಿ ರಿಪೀಟ್ ಮಾಡದೆ ಹೇಳಬೇಕು ಅಂದರೆ ಎಸ್ ನಾನು ಐ ಥಿಂಕ್ ಟ್ವೆಂಟಿ ಏಯ್ಟೀನ್ ಎಂಡಲ್ಲಿ ನಾನು ಮೊದಲನೇ ಸೀರೀಸ್ ಅಂತ ಡಿರೆಕ್ಟ್ ಮಾಡಿದ್ದು ಹಿಂದಿನಲ್ಲಿ ಮಾಡಿದ್ದೆ ಆಗ ಸೊ ಅವಾಗಿಂದೂ ನಾನು ಯಾವುದೇ ನೆಟ್ವರ್ಕ್ ಜೊತೆ ಎನಿ ಮೀಟಿಂಗ್ ಏನೇ ಮಾಡಿದ್ರು ಕನ್ನಡದಲ್ಲಿ ಮಾಡೋಣ ಅಂತ ವಿಚಾರ ಥರ ಏನಾದರೂ ಡಿಸ್ಕಷನ್ ಹೋದರೆ ಇಲ್ಲ ವಿ ಡೋಂಟ್ ಹ್ಯಾವ್ ಇಟ್ ಎನ್ ಅವರ್ ಬಿಸ್ನೆಸ್ ಪ್ಲ್ಯಾನ್ ಅದೇ ಥರನೇ ಒಂದು ರಿಜೆಕ್ಷನ್ ಥರನೇ ಆಗ್ತಿತ್ತು ಯಾಕಂದ್ರೆ ಏನೇ ಇದ್ರು ನಾವು ಬರ್ದಾಗ ನಮ್ಮ ಯೋಚನೆಗಳು ಗೊತ್ತಿರೋ ಕಥೆಗಳೆಲ್ಲ ಇಲ್ಲಿಂದು ಸೊ ಈಗ ನಾನು ಹಿಂದಿಲಿ ಮಾಡಿದ್ದೀನಿ ತೆಲುಗುಲ್ ಮಾಡಿದ್ದೀನಿ ಅಲ್ಲಿ ಮಾಡಿದಾಗ ಏನೋ ಒಂಥರ ಏನೋ ಔಟ್ಸೈಡರ್ ಫೀಲೇ ಇರುತ್ತೆ ಅದು ಬೇರೆ ಅಸಿಸ್ಟೆಂಟ್ ಹೆಲ್ಪ್ ತೊಗೊಂಡು ಆ ಲ್ಯಾಂಗ್ವೇಜ್ನ ಅರ್ಥ ಮಾಡ್ಕೊಂಡು ಮಾಡೋದು ಸೊ ಯಾವುದೇ ನೆಟ್ವರ್ಕ್ ಇದ್ರೆ ಆಲ್ವೇಸ್ ಪ್ರಪೋಸ್ ಕನ್ನಡದಲ್ಲಿ ಮಾಡಬಹುದಾಯ್ತು ಅಂತ ಅಲ್ಲಿ ನೋ ಅಂತಾನೆ ಬರ್ತಿತ್ತು ಆಮೇಲೆ ಈ ವರ್ಷದ ಬಿಗಿನಿಂಗ್ ಅಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟಾರ್ಟಿಂಗ್ ಅಲ್ಲಿ ರಾಘವೇಂದ್ರ ಅವರೊಂದ್ಸತಿ ಮಾತಾಡಿದ್ದೆ ಅದಾಗಿ ತಕ್ಷಣ ದೆನ್ ದಿಸ್ ರಿಯಲಿ ಕಾಟನ್ ಜಿ ಫೈವಲ್ಲಿ ಕನ್ನಡ ವೆಬ್ ಸೀರೀಸ್ ಮಾಡ್ತಿದ್ದಾರೆ ಅಂತ ಆವಾಗ ನನಗೆ ಇನ್ನೂ ಶೋದ ಬಗ್ಗೆ ಏನೂ ಗೊತ್ತಿರಲಿಲ್ಲ ಐ ಆಸ್ ವೆರಿ ಹ್ಯಾಪಿ ಓಕೆ ಏನು ಶುರು ಆಗ್ತಿದೆ ನಾನು ಮೇ ಬಿ ಐ ಆಲ್ ಆಲ್ಸೋ ಸೆಂಡ್ ಸಮಥಿಂಗ್ ಏನಾದರೂ ಆಗ್ಬೋದು ಅಂತ ಅಷ್ಟೊತ್ತಿಗೆ ಆಗಲೇ ಪ್ರದೀಪ್ ಅವ್ರು ಕಾಲ್ ಬಂತು ಬಟ್ ನಾನು ಇನ್ನೊಂದು ತೆಲುಗು ಸೀರೀಸ್ ಆಲ್ರೆಡಿ ಸೈನ್ ಮಾಡಿಬಿಟ್ಟಿದ್ದೆ ಅಷ್ಟೊತ್ತಿಗೆ ಸೊ ಆಮೇಲೆ ಆ್ಯಕ್ಟ್ ಮಾಡ್ತೀಯಾ ಅಂದಾಗ ನನಗೂ ನಿಜವಾಗ್ಲೂ ಕೇಳ್ತಾ ಇದ್ದಾರೆ ಯಾವೇಜ್ ಜಾಸ್ತಿ ಜನ ಬರಲ್ಲ ನನಗೆ ನಾನು ಆ್ಯಕ್ಟ್ ಮಾಡ್ತೀನಿ ಅಂತ ಕೇಳಿಕೊಂಡು ಬಂದು ಸೊ ಯಾರಾದರೂ ಫ್ರೆಂಡ್ಸೇ ಬರ್ತಾರೆ ಸೊ ಆಮೇಲೆ ಇದನ್ನ ಒಂದು ಹಾಫ್ ಅ ಪೇಜ್ ಸ್ಟೋರಿ ಏನು ಅಂತ ಕೇಳಿದ ತಕ್ಷಣ ಐ ಮೀನ್ ಅಫ್ಕೋರ್ಸ್ ಅಲ್ಲಿ ಡೈರೆಕ್ಟರ್ ರೈಟರ್ ಸೈಡಲ್ಲಿ ಮೈ ಫೇವ್ರೇಟ್ ಅಸ್ ದಿನ್ ಮೈ ಆ್ಯಕ್ಟರ್ ಸೈಡ್ ನಾನು ನಾಟಕಗಳು ಶುರು ಮಾಡಿದಾಗ ಹಿಂದಾನು ವೇ ಆಲ್ವೇಸ್ ಎಂಜಾಯ್ಡ್ ಆ್ಯಕ್ಟಿಂಗ್ ಸೊ ಈ ಹಾಫ್ ಅ ಪೇಜ್ ಸಿನಾಪ್ಸಿಸ್ ಕೇಳಿದಾಗ ಐ ವಾಸ್ ವೆರಿ ಶೋ ಇದರಲ್ಲಿ ತುಂಬ ಆಟ ಆಡ್ಬೋದು ನಾನು ಐ ವಿಲ್ ರಿಯಲಿ ಬಿ ವೆರಿ ಹ್ಯಾಪಿ ಪರ್ಫಾರ್ಮಿಂಗ್ ದಿಸ್ ರೋಹಿತ್ ಕ್ಯಾರೆಕ್ಟರ್ ಅಂತ ಸೊ ಅಂಡ್ ಎಲ್ಲರಿಗೂ ಇದೇನಾಗಿದೆ ಎಲ್ಲರದ್ದು ಕಾಮನ್ ವಿಷನ್ ಇದ್ದಿದ್ದೇನೆ ಸೀರೀಸ್ ಇಲ್ಲಿ ಆಗ್ತಾ ಇದೆ ಕನ್ನಡದಲ್ಲಿ ಅಂದ್ರೆ ಯಾವ ತರ ನಾವು ಸಪೋರ್ಟ್ ಮಾಡಿ ಇದನ್ನ ತಂದು ನಿಲ್ಲಿಸ್ಬೋದು ಸೊ ದಟ್ ಒಂದು ಹಿಟ್ ಆದರೆ ಇನ್ನೊಂದು ಹತ್ತು ಆಗತ್ತೆ ಅಂತ ಅಂದ್ರೆ ನೀವು ಜಿ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡಿದ್ರೆ ಅವರು ಬೇರೆಯವ್ರ ತರ ಕೈ ತೊಡ್ಕೋಬಹುದು ನಡೀತಾ ನಾವು ದುಡ್ಡು ಹಾಕಲ್ಲ ಅಂತ ಬಟ್ ದೇ ಹವ್ ಟೇಕನ್ ದ ಗ್ರೇವ್ ಸ್ಟೆಪ್ ಟು ಡೂ ದಿಸ್ ಸೊ ಐ ಥಿಂಕ್ ಕ್ರಿಯೇಟರ್ಸ್ ಆಗಿ ಫಾರ್ವರ್ಡ್ ಆ್ಯಂಡ್ ರಿಯಲಿ ಶೋ ಸಪೋರ್ಟ್ ಅಂತಂದ್ರೆ ನೀವೆಂದ ಕೆ ಆರ್ ಜಿ ಅಂದ್ರೆ ಕಾರ್ತಿಕ್ ಹೇಳ ಇಟ್ಸ್ ಆಲ್ಸೋ ಲಾರ್ಡ್ ಆಫ್ ನಮ್ಮಲ್ಲಿರುವಂತಹ ಒಂದು ಅವ್ರು ನನಗೆ ಅವರು ನನಗೆ ದ್ವಿಟ್ಫಾ ಮಾಡೋದಕ್ಕೆ ಧೂಮ ಮಾಡೋದಕ್ಕೆ ಕಾರ್ತಿಕ್ ವಾಸ್ ವೆರಿ ಇನ್ಸ್ಟ್ರೂಮೆಂಟಲ್ ಸೊ ಓಕೆ ಕಾರ್ತಿಕ್ ಮಾಡ್ತಿದ್ದಾರೆ ಅಂದರೆ ಆಲ್ವೇಸ್ ಲೈಕ್ ಒಂದು ವಾಪಸ್ ಹೊರಗೆ ಮಾಡ್ಕೋಬೇಕು ಸುನಿಲ್ ಅವ್ರು ಹೇಳ್ದಂಗೆ ಲೂಸಿ ಆ ಟೈಮಲ್ಲಿ ಕಂಪ್ಲೀಟ್ ಕ್ಯಾಮ್ರಾನ ಕ್ಲೀನಾಗಿಟ್ಟು ಹೆಗ್ಲು ಮೇಲೆ ಹಾಕ್ಕೊಂಡು ಓಡಾಡ್ಕೊಂಡು ನಾವು ಹೋಗ್ತಿದ್ದು ಶೂಟಿಂಗಲ್ಲಿ ದಿನಕ್ಕೆ ಬರೀ ಎರಡು ಇಡ್ಲಿ ತಿನ್ಕೊಂಡು ಹೆಲ್ಪ್ ಮಾಡಿದ್ರು ಸೊ ಇಟ್ ವಾಸ್ ಲೈಕ್ ಸುನೀಲ್ ಮಾಡ್ತಿದ್ದಾರೆ ಅಂದರೆ ಓಕೆ ವೆನ್ ಇಟ್ಸ್ ಮೈ ಡ್ಯೂಟಿ ಟು ಕಮ್ ಬ್ಯಾಕ್ ಇಂಡ್ ಗಿವ್ ಸಮಿಂಗ್ ಬ್ಯಾಕ್ ಅಂಡ್ ಆಮೇಲೆ ಕೊನೆಯದಾಗಿ ಅಂತ ಅನ್ನ ತನ್ನ ಪಕ್ಕ ಒಪ್ಕೊಂಡ್ಬಿಟ್ಟೆ ನಾನು ಮಾಡಿದ ಅರುಣ್ ಅವ್ರದ್ದು ನನ್ನದು ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ನಾನು ಅರುಣ್ ಅವರು ನನ್ನ ಮೊದಲನೇ ಸಿನಿಮಾ ನಾನಿದು ಯಾಕೆ ನನಗೆ ತುಂಬಾ ಸ್ಪೆಷಲ್ ಅಂದ್ರೆ ಒಂದು ನಟಕ್ಕೆ ಎಷ್ಟು ವರ್ಷ ಆಗತ್ತೆ ಬಟ್ ಸ್ಟಿಲ್ ಕನೆಕ್ಷನ್ ರಿಲೇಶನ್ಶಿಪ್ಸ್ ಏನ್ ಇರುತ್ತೆ ಅಂತ ನಾನು ಇಂತಿನೇನ ಪ್ರೀತಿಯಲ್ಲಿ ವಾಸನೆ ಬಾಬು ನನ್ನ ಮೊದಲನೇ ಕನ್ನಡ ಸಿನಿಮಾ ಮಾಡಿದಂತ ವರ್ಕ್ ಅದರಲ್ಲಿ ನಾನು ಅರುಣ್ ಅವರು ದಿನಾಗಲೂ ಜೊತೆಗೆ ಶೂಟಿಂಗಿಗೆ ಹೋಗ್ತಾ ಇದ್ವಿ ಬೆಳಿಗ್ಗೆ ಬೆಳಿಗ್ಗೆ ಆಗ ನಾನು ಇನ್ನೂ ಫಸ್ಟ್ ಟೈಮರ್ ಆಗ ಅರುಣ್ ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು ಸ್ವಲ್ಪ ಲೂಸ್ ಅವರು ಏನೇನೋ ಮಾಡ್ತಿರ್ತಾರೆ ಹೀಗೆ ಅಂತ ಸೆಟ್ ಅಲ್ಲಿ ಮಾತಾಡ್ತಿದ್ರು ಅವ್ರ ಬಗ್ಗೆ ಈಗ ಇಷ್ಟು ವರ್ಷ ಆದ್ಮೇಲೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲೂ ನಾವು ಸೆಟ್ಗೆ ಇಬ್ರು ಒಂದೇ ಗಾಡಿಯಲ್ಲಿ ಹೋಗ್ತಾ ಇದ್ವಿ ಅದೇ ತರ ಮಾತುಗಳೆಲ್ಲ ಗ್ರೇಟ್ ಎಕ್ಸ್ಪೀರಿಯನ್ಸ್ ಐ ತಿಂಕ್ ಆಸ್ ಅನ್ ಆಕ್ಟರ್ ನೋಡೋಣ ಪ್ರಶ್ನೆಗಳಿದ್ರೆ ಹಾಗೆ ಹೇಳ್ತೀನಿ ಬಟ್ ನನಗೆ ಆಗಿ ದಿಸ್ ಶುಡ್ ವರ್ಕ್ ಯಾಕಂದರೆ ತುಂಬ ಜನ ಡಿರೆಕ್ಟರ್ಸ್ ರೈಟರ್ಸ್ ಎಲ್ಲರೂ ಇದ್ದಾರೆ ಆಮೇಲೆ ಎಷ್ಟೋ ಸತಿ ಅಷ್ಟು ಸಿನಿಮಾಗಳಾಗೋಕ್ಕಾಗಲ್ಲ ಯಾಕಂದರೆ ಸಿನಿಮಾ ದೇ ಅದೊಂದು ಫಾರ್ಮ್ಯಾಟ್ ಇದೆ ಬಿಸ್ನೆಸ್ ಫಾರ್ಮ್ಯಾಟ್ ಇದೆ ಟೂ ಅವರ್ ತ್ರೀ ಅವರ್ ಫಾರ್ಮ್ಯಾಟ್ ಇದೆ ಹೀರೋ ಫಾರ್ಮ್ಯಾಟ್ ಇದೆ ಬಟ್ ಸೀರೀಸಲ್ಲಿ ಅದನ್ನ ಅಷ್ಟನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು ತುಂಬ ಹೊಸ ಕಥೆಗಳನ್ನ ಹೇಳ್ಬೋದು ಹಾಗಾಗಿ ಐ ರಿಯಲಿ ವಾಂಟ್ ದಿಸ್ಟಿರಿಯಸ್ ಸಕ್ಸಸ್ ಸೊ ದಟ್ ತುಂಬ ಜನ ಡಿರೆಕ್ಟರ್ಸ್ ಆ್ಯಂಡ್ ರೈಟರ್ಸ್ಗೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಲಿ ಅಂತ ಸೊ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಫಾರ್ ಜಿ ಫೈವ್ ಫಾರ್ ಮಿಂಗಿಂಗ್ ಅಸ್ ಆಲ್ ಟುಗೆದರ್ ಥ್ಯಾಂಕ್ ಯು ಆ್ಯಕ್ಚುಲಿ ಈ ಒಂದು ಕಾಂಟೆಂಟ್ ಸ್ಪೇಸಲ್ಲಿ ತುಂಬ ವರ್ಷದಿಂದ ಕನ್ನಡದಲ್ಲಿ ಏನಾದ್ರು ಬರಬೇಕು ಏನಾದ್ರು ಅದು ಮಾಡಬೇಕು ಎಸ್ಪೆಷಲಿ ವೆಬ್ ಸೀರೀಸ್ಗಳನ್ನು ಹೆಚ್ಚಾಗಿ ಮಾಡಬೇಕು ಅಂತ ಯಾವಾಗಲೂ ಅನ್ಕೊಡ್ತಾಯಿದ್ರು ಆ್ಯಂಡ್ ಇನ್ಫ್ಯಾಕ್ಟ್ ಪ್ರದೀಪ್ ಮತ್ತು ನಾನು ಇದಕ್ಕೆ ಮುಚ್ಚಿನ ಕೆಲಸ ಮಾಡಿದ್ದೀವಿ ಆ್ಯಂಡ್ ಪ್ರದೀಪ್ ಅವ್ರು ಹೇಳಿದಾಗೆ ಸುಮಾರು ವರ್ಷಗಳಿಂದ ಅವರು ಈ ವೆಬ್ ಸೀರೀಸ್ ಕಲ್ಚರ ಕನ್ನಡಕ್ಕೆ ತರಬೇಕು ಅನ್ನೋ ಒಂದು ಹಠ ಅವ್ರು ಬಿಟ್ಟಿಲ್ಲ ಅನ್ಸುತ್ತೆ ಸೊ ಆ ಒಂದು ಥಾಟ್ ಬಂದಾಗಲೂ ಕೂಡ ನಾನು ಅವ್ರ ಜೊತೆ ಕೈ ಜೋಡಿಸಿ ಒಂದು ಪ್ರಾಜೆಕ್ಟ್ನ ಮಾಡಿದ್ವಿ ಬೈ ಮಿಸ್ಟೇಕ್ ಅಂತ ಅಂಡ್ ಅದಾದ್ಮೇಲೆ ನಾವು ಸುಮಾರು ವರ್ಷಗಳಾದ ಮೇಲೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದೆ ಇದೆಲ್ಲ ಆಯ್ತು ಆ್ಯಂಡ್ ಪ್ರದೀಪ್ ಅವ್ರು ತಿರ್ಗಾ ಫೋನ್ ಮಾಡಿದ್ರು ಈ ತರ ತಿರ್ಗಾ ವೆಬ್ ಸೀರೀಸ್ನ ಒಂದು ರಿವೈವ್ ಮಾಡ್ತಾ ಇದ್ವಿ ಬಟ್ ಇದು ಪಿಕಪ್ ಪ್ಲಾಟ್ಫಾರ್ಮ್ ಆ್ಯಂಡ್ ಇಲ್ಲಿ ಸಾಕಷ್ಟು ಜನರು ನೋಡುವಂಥ ಒಂದು ಅವಕಾಶ ಸಿಗುತ್ತೆ ಅಂಡ್ ಈ ಒಂದು ಕನಸನ್ನ ಮತ್ತೊಮ್ಮೆ ನಾವು ನನ್ಸ್ ಮಾಡಬೇಕು ಅಂತ ಅವ್ರು ಹೇಳಿದ ತಕ್ಷಣ ನಾನು ಒಪ್ಕೊಂಡೇ ಬಿಟ್ಟಿದ್ದೆ ಐ ಸರ್ ನಾನು ಮಾಡ್ತೀನಿ ಆಮೇಲೆ ಸುನಿಲ್ ಅವರು ಫೋನ್ ಮಾಡಿದರು ಪಾತ್ರದ ಬಗ್ಗೆ ಎಲ್ಲ ಕೇಳಿದಾಗ ತುಂಬ ಇಷ್ಟ ಆಯಿತು ಈ ಒಂದು ಪಾತ್ರದ ಬಗ್ಗೆ ಹೆಚ್ಚಾಗಿ ಹೇಳೋದಕ್ಕೆ ನಾನು ಇಷ್ಟಪಡಲ್ಲ ಯಾಕಂದರೆ ನೀವು ನೋಡಿದ ಹಾಗೆ ಸುಮಾರು ಸಸ್ಪೆನ್ಸ್ ಇದೆ ಯೂಶ್ವಲಿ ಒಂದು ಟ್ರೇಲರ್ ನೋಡಿದ ತಕ್ಷಣ ಓಕೆ ಸ್ಟಾರ್ಟಿಂಗ್ ದ ಎಂಡ್ ಇದೆಲ್ಲ ಆಗ್ಬೋದು ಇದೆಲ್ಲ ಇರಬಹುದು ಅಂತ ಇರುತ್ತೆ ಬಟ್ ಐ ಡೋಂಟ್ ಥಿಂಕ್ ಇಟ್ಸ್ ದಟ್ ಸ್ಟ್ರೇಟ್ ಫಾರ್ವರ್ಡ್ ಸೊ ಹೆಚ್ಚು ಹೇಳೋದಕ್ಕೆ ಆಗೋದಿಲ್ಲ ಆದರೆ ಸಾಕಷ್ಟು ಟ್ವಿಸ್ಟ್ಸ್ ಆ್ಯಂಡ್ ಟರ್ನ್ಸ್ ಆ್ಯಂಡ್ ಈ ಒಂದು ಸಸ್ಪೆನ್ಸ್ ಈ ಥ್ರಿಲ್ಲರ್ ಆ್ಯಂಡ್ ಕನ್ನಡ ವೆಬ್ ಸೀರೀಸ್ ಈ ಸ್ಪೇಸ್ ವಾಸ್ ವೆರಿ ಇಂಟ್ರೆಸ್ಟಿಂಗ್ ಸೊ ಅದನ್ನು ಕೇಳಿದ ತಕ್ಷಣ ನಾನು ಖಂಡಿತ ಮಾಡ್ತೀನಿ ಅಂತ ಹೇಳಿದೆ ನಾಟಕಗಳು ಮತ್ತು ಸಿನಿಮಾಗಳು ಇದೆಲ್ಲದರ ಮಧ್ಯ ಮನೆಯಲ್ಲಿ ಕೂತ್ಕೊಂಡು ಬಿಂಜ್ ವಾಚ್ ಮಾಡುವಂತಹ ಒಂದು ಅವಕಾಶ ನಮ್ಮ ಕನ್ನಡದಲ್ಲೂ ಕೂಡ ಇದೆ ನಾವು ಇದರಲ್ಲೂ ನೋಡ್ಬೋದು ಅಂತ ಒಂದು ಮೊದಲನೇ ಸೀರೀಸಲ್ಲೇ ಅವರು ಅದನ್ನು ಪ್ರೂವ್ ಮಾಡಿದ್ರು ಸೊ ಈವನ್ ಶೂಟಿಂಗ್ ಎಲ್ಲ ತುಂಬ ಮಜಾ ಆಯಿತು ತುಂಬ ಎಂಜಾಯ್ ಮಾಡಿದ್ವಿ ಎಸ್ಪೆಷಲಿ ವಿತ್ ಪವನ್ ಆ್ಯಂಡ್ ಅರುಣ್ ಅನುಷಾ ದಿಯಾ ನಿಜವಾಗ್ಲೂ ಸುಮಾರು ನೈಟ್ ಶೂಟ್ಗಳಲ್ಲೆಲ್ಲ ಇವಳೆ ತುಂಬ ಎನರ್ಜೆಟಿಕ್ ಆಗಿರ್ತಾಯಿದ್ರು ದಿಯಾ ಆ್ಯಂಡ್ ಆಲ್ಸೋ ವಿತ್ ಪವನ್ ಇಟ್ ವಾಸ್ ಅ ಗ್ರೇಟ್ ಎಕ್ಸ್ಪೀರಿಯನ್ಸ್ ಆಲ್ಸೋ ನಾನು ಸುಮಾರು ವರ್ಷಗಳಿಂದ ಇವ್ರ ಜೊತೆ ಕೆಲಸ ಮಾಡಬೇಕು ಅಂತ ಅಂದ್ಕೊಡ್ತಾ ಇದ್ವಿ ಬಿಕಾಸ್ ನಾನು ರೇಡಿಯೋ ಸ್ಟೇಷನಲ್ಲಿ ಕೆಲಸ ಮಾಡಿದಾಗ ಆಗ ಒಂದು ಕನ್ನಡ ಸಿನಿಮಾಗಳಲ್ಲಿ ಒಂದು ಹೊಲೆ ಹೊಸ ಅಲೆಗಳನ್ನು ಮೂಡಿಸಿದಂತಹ ನಿರ್ದೇಶಕರಲ್ಲಿ ಇವರು ಒಬ್ಬರು ಆ್ಯಂಡ್ ಅವಾಗಿಂದ ಇವರೆಗೂ ಐ ವಾಸ್ ಥಿಂಕಿಂಗ್ ಹೋಪಿಂಗ್ ದರ್ ಲಿ ಕುಡ್ ವರ್ಕ್ ಟುಗೆದರ್ ಸಮ್ ಡೇ ಬಟ್ ಇದರಲ್ಲಿ ನಾನು ಕೋ ಆಗಿ ಸಿಕ್ಕಿದ್ದಾರೆ ವರ್ಕ್ ಮಾಡೋದಕ್ಕೆ ಇಟ್ ವಾಸ್ ಗ್ರೇಟ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಆಲ್ಸೋ ಅರುಣ್ ಅವರ ಎನರ್ಜಿ ಅವರ ಮಾತುಗಳು ರಿಯಲಿ ನಮ್ಮ ಇಡೀ ತಂಡ ಟುಗೆದರ್ ಐ ಥಿಂಕ್ ಈ ಹ್ಯಾಡ್ ಲಾಡ್ ಆಫ್ ಫನ್ ಆ್ಯಂಡ್ ಫಿಲ್ಮಿಂಗಲ್ಲಿ ಎಷ್ಟು ನಾವು ಎಂಜಾಯ್ ಮಾಡಿದ್ವೋ ಐ ಆಮ್ ಶೋರ್ ನೀವು ಕೂಡ ಅದನ್ನು ನೋಡಿದಾಗ ಗೊತ್ತಾಗತ್ತೆ ಎಷ್ಟು ಕೆಲಸ ಇದರಲ್ಲಿ ನಾವು ಹಾಕಿದ್ದೀವಿ ಇಷ್ಟ ಆಗತ್ತೆ ಅಂತ ಒಂದು ಭರವಸೆ ಇದೆ ಖಂಡಿತ ನೋಡಿ ನಿಮ್ಗೆ ಏನು ಅನ್ಸತ್ತೆ ಆದಷ್ಟು ಜನರಿಗೆ ಹೇಳೋದಕ್ಕೆ ಪ್ರಯತ್ನ ಪಡಿ ಆ್ಯಂಡ್ ಈ ಒಂದು ಕಲ್ಚರ್ ಏನು ಇವಾಗ ಶುರು ಆಗಿದೆ ಜಿ ಅವರು ಹುಟ್ಟು ಹಾಕಿದ್ದಾರೆ ಇದನ್ನು ಯು ನೋ ವಿ ಶುಡ್ ಮೇಕ್ ಇಟ್ ಅ ಸಕ್ಸಸ್ ಆ್ಯಂಡ್ ಇದೆಲ್ಲ ನಾವು ನಾವೆಲ್ಲರೂ ಜೊತೆಗೆ ಮಾಡುವಂಥ ಕೆಲಸ ಅಂತ ನನಗನ್ಸುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅರುಣ್ ಸಾಗರ್ ಸರ್ ನೀವು ಒಂದು ದೈತ್ಯ ಪ್ರತಿಭೆ ನಮ್ಮ ಕನ್ನಡದಲ್ಲಿ ಶೋಧ ಜರ್ನಿ ನಿಮಗೆಷ್ಟು ವಿಭಿನ್ನವಾಗಿತ್ತು ಸರ್ ಮೊದಲನೇದಾಗಿ ಝಿ ಫೈವ್ ಹಾಗೂ ಪ್ರದೀಪ ದೀಪಕ್ ಆಮೇಲೆ ಕೆ ಆರ್ ಜಿ ಪ್ರೊಡಕ್ಷನ್ ಇವರು ಇವರೆಲ್ಲರೂ ನನ್ನ ಒಳ್ಳೆಯ ಸ್ನೇಹಿತರು ಜೊತೆಗೆ ನನಗೆ ಒಂದು ಏನು ಅಂದರೆ ಅವರ ಈ ಈಗಾಗಲೇ ಇವರೆಲ್ಲರೂ ತುಂಬ ವಿವರಿಸಿದ್ದಾರೆ ನಾನು ಏನು ಹೇಳಕ್ಕೆ ಹೊರಟಿದ್ದೇನೆ ಅಂದರೆ ಈ ಈ ಥರದ ವೆಬ್ ಸೀರೀಸ್ ಆಗೋದರಿಂದ ಇವತ್ತು ಏನಾಗಿದೆ ಅಂದರೆ ಪ್ರೊಫೆಷನ್ ಅನ್ನುವಂಥದ್ದು ಆ್ಯಕ್ಟಿಂಗ್ ಪ್ರೊಫೆಷನ್ನ ತುಂಬ ಜನ ಯುವಕರು ತಗೊಳ್ತಾ ಇದ್ದಾರೆ ಆಮೇಲೆ ತುಂಬ ಜನ ಗಂಡು ಮಕ್ಕಳಾಗಲಿ ಅವರೆಲ್ಲರೂ ತುಂಬ ಸೀರಿಯಸ್ ಆಗಿ ಕೆಲಸ ಮಾಡಲಿಕ್ಕೆ ಹಾತೊರಿತಾ ಇದ್ದಾರೆ ಆದರೆ ಸಿನಿಮಾಗಳಲ್ಲಿ ಆ ಥರದ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ಆದರೆ ತುಂಬ ಒಳ್ಳೆಯ ಪರ್ಫಾರ್ಮರ್ ಆದರೆ ತುಂಬ ಒಳ್ಳೆಯ ಆ್ಯಕ್ಟ್ರಸ್ಗಳಾದರೆ ಆ್ಯಕ್ಟ್ರಸ್ಗಳಾಗುವವ್ರ ಕಡೆಗೆ ಅವ್ರು ಏನಾದ್ರು ಗಮನ ಇದ್ದರೆ ಈ ಥರದ ಸೀರೀಸು ತುಂಬ ಹೆಲ್ಪ್ ಮಾಡುತ್ತೆ ಅವರಿಗೆ ಅವಕಾಶ ಕೊಡುತ್ತೆ ಅದಕ್ಕೆ ನಿಜವಲ್ಲೂ ಥ್ಯಾಂಕ್ಸ್ ಹೇಳ್ತೀನಿ ಜಿ ಫೈವ್ಗೆ ಅಂದರೆ ಕಲಾವಿದರಿಗೆ ಹೆಚ್ಚು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡೋದ್ರ ಜೊತೆಗೆ ನಮ್ಮ ಕನ್ನಡದ ಎಷ್ಟೋ ಜನ ಹೊಸ ಕಲಾವಿದರುಗಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಆಗೋದಕ್ಕೆ ಅವರು ಮಾಡಿಕೊಡೋದಕ್ಕೆ ನಿಜವಾಗ್ಲು ಧನ್ಯವಾದ ಹೇಳ್ತೀನಿ ಜೊತೆಗೆ ನನಗೆ ಶೋಧ ಯಾಕೆ ಇಂಪಾರ್ಟೆಂಟು ಅಂದರೆ ನಾನು ಆರ್ಟ್ ಡೈರೆಕ್ಟರಾಗಿ ತುಂಬ ಬ್ಯುಸಿಯಾಗಿರ್ತೀನಿ ಜೊತೆಗೆ ಮಧ್ಯದಲ್ಲಿ ಒಂದು ಒಳ್ಳೆಯ ರೋಲ್ಗಳು ಸಿಕ್ಕಿದ್ರೆ ಆ್ಯಕ್ಟ್ ಮಾಡ್ತಿರ್ತೀನಿ ನನಗೆ ಕೆ ಆರ್ ಜಿ ಅವರ ಎಕ್ಕ ಶೂಟ್ ಮಾಡೋ ಟೈಮಲ್ಲಿ ಹೀಗೆ ಮಾತಾಡ್ತಾ ಒಂದು ವೆಬ್ ಸೀರೀಸ್ ಮಾಡ್ತಾ ಒಂದು ಸರ್ ಒಂದು ಕಾಪ್ ರೋಲ್ ಇದೆ ನೀವು ಮಾಡ್ತೀರಾ ಅಂತ ಕೇಳಿದರು ನನಗೆ ನನ್ನ ಲೈಫಲ್ಲಿ ಫಸ್ಟ್ ಟೈಮು ನಾನು ಆ್ಯಕ್ಚುಲಿ ನಾಟಕಗಳಲ್ಲೆಲ್ಲ ಕಾಪ್ ರೋಲ್ಗಳು ಮಾಡಿದ್ದೀನಿ ಆದರೆ ಸಿನಿಮಾದಲ್ಲಿ ಇದು ಫಸ್ಟ್ ಟೈಮ್ ನಾನು ಮಾಡ್ತಾಯಿದ್ದೆ ಹಾಗಾಗಿ ನಾನು ಚಾಲೆಂಜಿಂಗ್ ಆಗಿ ತಗೊಂಡೆ ಆಮೇಲೆ ನಾನು ಯೂಶಲಿ ನಿಮಗೆ ಗೊತ್ತೇ ಇದೆ ನಾನು ಹಿಂದೆ ಮಾಡಿರುವಂಥ ವೀರಮದಕರಿ ಇರ್ಬೋದು ಅಥವಾ ಬೇರೆ ಜಸ್ಮಾತ್ ಮಾತಲ್ ಇರ್ಬೋದು ಅಥವಾ ಸಂಜು ವೆಚ್ಚ ಗೀತಾ ಇರ್ಬೋದು ಆಮೇಲೆ ನಿಮಗೆ ಮೈನಾ ಇರ್ಬೋದು ನಾನು ಸೀರಿಯಸ್ ರೋಲ್ ಮಾಡಿದ್ದು ಸ್ವಲ್ಪ ಕಡಿಮೆ ಫಸ್ಟ್ ಮರ್ಮ ಅನ್ನುವಂಥ ಒಂದು ಸಿನಿಮಾ ಸುನಿಲ್ ಕುಮಾರ್ ದೇಸಾಯ್ ಅವರ ಜೊತೆ ನಾನು ಮತ್ತು ಪ್ರೇಮ ಆ್ಯಕ್ಟ್ ಮಾಡಿದ ಸೀರಿಯಸ್ ರೋಲ್ ಆಯಿತು ಅದಾದಮೇಲೆ ಅಂಥ ಸೀರಿಯಸ್ ಆದಂಥ ರೋಲು ಖಡಕ್ ಆದಂಥ ರೋಲು ಮಾಡಿದ್ದು ಕಡಿಮೆ ಈಗ ನನಗೆ ಅದು ಅವಕಾಶ ಸಿಕ್ಕಿರೋದರಿಂದ ನಾನು ಬಳಸ್ಕೊಳ್ಳೇಬೇಕು ಆ್ಯಕ್ಟ್ರಾಗಿ ಅನ್ನೋ ದೃಷ್ಟಿಯಿಂದ ನಾನು ಒಪ್ಪಿಕೊಂಡೆ ಜೊತೆಗೆ ನನಗೆ ಭಾಳ ಇಷ್ಟ ಆಗಿದ್ದೇನು ಅಂದರೆ ಒಂದು ನಮ್ಮ ಕಾರ್ತಿಕ್ ಇಲ್ಲ ಸರ್ ರೋಲ್ ಯಾರಿಗೂ ನಾನು ಹೇಳಲ್ಲ ನೀವೇ ಮಾಡಬೇಕು ಅಂತ ಅವ್ರ ಮೂರು ಜನನೂ ಅಷ್ಟೇ ನನಗೆ ಬಹಳ ಖುಷಿಯಾಯಿತು ಇದನ್ನು ನಾನು ಮಾಡಲೇಬೇಕು ಅನ್ನೋ ದೃಷ್ಟಿಯಿಂದ ನಾನು ನನ್ನ ನೀವು ನೋಡಿರ್ತೀನಿ ಉದ್ದ ಕೂದಲು ಬಿಟ್ಟು ಗಡ್ಡ ಬಿಟ್ಕೊಂಡಿದ್ದೆ ನಾನು ಚಾಫ್ ಮೈ ಹೇರ್ ಇದಕ್ಕೂ ಅಷ್ಟೇ ಮೇಲೆ ಗ್ರಾಮಾಯಣ ಸಿನಿಮಾಗಳಿಗೂ ಕೂಡ ನಾನು ಇದೇ ಇದ್ದೆ ನನಗೆ ಬಹಳ ಖುಷಿಯಾಗಿದ್ದು ನನಗೆ ಒಳ್ಳೆಯ ಅವಕಾಶ ಒಬ್ಬ ನಟನಿಗೆ ಒಂದು ಒಳ್ಳೆಯ ಪಾತ್ರ ಸಿಕ್ಕಿರೋದು ಹಾಗಾಗಿ ಶೋಧ ನಿಜವಾಗ್ಲು ಪವನ್ ನೀವು ಆಗಿ ಇಷ್ಟು ದಿನ ನೋಡಿದ್ರಿ ಇಸ್ ಎ ವೆರಿ ಗುಡ್ ಆಕ್ಟರ್ ಒಂದು ಥಿಯೇಟ್ರ ಪ್ಲೇಸ್ಗಳನ್ನು ನಾನು ನೋಡಿದ್ದೀನಿ ಇದರಲ್ಲಿ ನೀವು ಅವ್ನ ಪಫಾಮೆನ್ಸ್ ನೋಡಬೇಕು ಈವನ್ ಸೀರಿಯಲ್ ಆಲ್ಸೋ ತುಂಬ ಒಳ್ಳೆಯ ನಟಿ ರಂಗಭೂಮಿಯಲ್ಲೂ ಅಷ್ಟೇ ಈಗ ಸೀರೀಸಲ್ಲಿ ಆಮೇಲೆ ಇವರಿಬ್ಬರೂ ಅಷ್ಟೇ ಭಾಳ ಒಳ್ಳೆಯ ಇದು ಆ ಪುಟಾಣಿ ಭಾಳ ಸಕ್ಕತ್ತಾಗಿ ಮಾತಾಡ್ತಾಳೆ ಕೇಳಿ ಸಖತ್ತಾಗಿದ್ದಾರು ಅವಳು ಹಾಡ್ಗಿಂತ ಆ್ಯಕ್ಚುಲಿ ಮಾತೇ ಚೆನ್ನಾಗಿರುತ್ತೆ ನಿಜ ಅವಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ ಅವಳೊಬ್ಳು ಸಿಂಗರು ಒಟ್ಟಾರೆ ನಮಗೆ ಖುಷಿಯಾಯಿತು ಪ್ರೊಡಕ್ಷನ್ ವೈಸು ಬಹಳ ಖುಷಿಯಾಯಿತು ನನಗೆ ಒಂದೇನು ಅಂದರೆ ನನಗೆ ಈ ಟೀಮಲ್ಲಿ ಒಂದು ಅರ್ಥ ಆಗಿದ್ದೇನೋ ನಾವೆಲ್ಲರೂ ಕೂತು ಒಂದು ಸೀನ್ನ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಡೈರೆಕ್ಟರ್ ಆಗಿರ್ಬೋದು ಪ್ರೊಡ್ಯೂಸರ್ ಆಗಿರ್ಬೋದು ಎಲ್ಲರೂ ಕೂತಾಗ ಎಲ್ಲರೂ ಸೇರಿ ಡಿಸ್ಕಷನ್ ಮಾಡಿಕೊಂಡು ಮಾಡಿದ್ದು ಆಮೇಲೆ ಪವನ್ನು ಅಷ್ಟೇ ಆ್ಯಸ್ ಎ ಡೈರೆಕ್ಟರ್ ಆಮೇಲೆ ಅವ್ರಿಗೆ ಅವ್ರದ್ದೇ ಆದಂಥ ಅನುಭವ ಜಾಸ್ತಿ ಇರೋದರಿಂದ ಇದಕ್ಕೆ ಯಾವ್ಯಾವ ಥರದಲ್ಲಿ ಯಾಕಂದರೆ ಅವ್ರದ್ದು ಶಿಷ್ಯನೇ ಇದನ್ನು ಡೈರೆಕ್ಟ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಅದರ ಜೊತೆಗೆ ನಿಂತ್ಕೊಂಡು ನೀವು ನಂಬ್ತಿರಲ್ಲ ಮನೆ ಎಡಿಟಿಂಗ್ ಇಡಿಟಿಂಗ್ ಎಲ್ಲ ರಾತ್ರಿಯೆಲ್ಲ ಕೂತ್ಕೊಂಡು ಅಲ್ಲೇ ಕೂತ್ಕೊಂಡು ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ದ ಅವನು ಕೆ ಆರ್ ಜಿ ಆಫೀಸಲ್ಲೇ ಅಷ್ಟು ದೊಡ್ಡ ಒಬ್ಬ ನಿರ್ದೇಶಕ ಕೆಲಸ ಮಾಡಬೇಕಾ ಅಂದರೆ ನಿಜವಾಗ್ಲು ಅಷ್ಟು ದೊಡ್ಡ ನಿರ್ದೇಶಕರು ಮಾತ್ರ ಆ ಕೆಲಸ ಮಾಡಲಿಕ್ಕಾಗೋದು ಯಾಕೆಂದರೆ ಹಗಲು ರಾತ್ರಿ ಕೂತು ಇದು ತುಂಬ ಚೆನ್ನಾಗಿ ಆಗಬೇಕು ಇದನ್ನು ತುಂಬ ಚೆನ್ನಾಗಿ ಮಾಡಬೇಕು ಅಂತ ನನಗೂ ಅಷ್ಟೇ ಕೆಲವೊಂದು ಟಿಪ್ಸ್ಗಳು ಸರ್ ಈ ಥರ ಏನಾದ್ರು ಟೋನಲ್ ಈ ಥರ ಚೆನ್ನಾಗಿದ್ರೆ ಚೆನ್ನಾಗಿರುತ್ತಾ ಈ ಥರ ನೀವೇನಾದ್ರು ಒಂದು ಪ್ರಯತ್ನ ಮಾಡ್ಬೋದಾ ಅಂತ ಹೇಳಿರೋದು ಇದೆಲ್ಲವೂ ಬಹಳ ಮುಖ್ಯ ಆಗುತ್ತೆ ಬಟ್ ಈ ಪ್ರೋಸೆಸ್ ಏನಿದೆ ಇದರಲ್ಲಿ ಬ ಬಹಳ ಖುಷಿಯಾಗುತ್ತೆ ಆಮೇಲೆ ನಮ್ಮ ರಾಕೇಶ್ ಅವರು ಕೂಡ ಪ್ರೊಡಕ್ಷನ್ನ ತುಂಬ ಚೆನ್ನಾಗಿ ಹ್ಯಾಂಡ್ ಮಾಡಿದರು ಸಾರಿ ಅಲ್ಲ ತಮಾಷೆ ಮಾಡಿದ್ದೆ ಆ್ಯಕ್ಚುಲಿ ಇಲ್ಲಿ ಚೇತನ್ ನಿಜವ್ ಭಾಳ ಖುಷಿಯಾಗುತ್ತೆ ನಿಜವಾಗಲೂ ನಿಜವಾಗಲೂ ಒಂದು ಒಳ್ಳೆಯ ಕೃತಿ ಹೊರಗೆ ಬರ್ತಾ ಇದೆ ನಮ್ಮ ಕನ್ನಡಕ್ಕೆ ಒಂದು ಒಳ್ಳೆಯ ವೆಬ್ ಸೀರೀಸ್ ಇದೆ ಜಿ ಫೈವ್ ತನ್ನ ಎಲ್ಲ ಸಾಧ್ಯತೆಗಳನ್ನು ಆ ಆ್ಯಡ್ ನೋಡಿದ್ರೆ ನಂಗೆ ಭಾಳ ಖುಷಿಯಾಯಿತು ಕನ್ನಡದ ಎಲ್ಲ ಊರಿನ ಕಥೆಗಳನ್ನ ಅವರು ಮಾಡುವ ಪ್ರಯತ್ನ ನಿಜವಾಗ್ಲೂ ಒಳ್ಳೆಯ ಪ್ರಯತ್ನ ಜೀಫಾಯ್ ನಿಜವಾಗ್ ಒಳ್ಳೇದಾಗಲಿ ಹಾಗೂ ಶೋಧ ಎಲ್ಲರೂ ನೋಡಿ ನಮ್ಮನ್ನು ಹಾರೈಸಿ ನಿಜವಾಗ್ಲೂ ನನ್ನ ಎಲ್ಲ ಪತ್ರಕರ್ತರ ಮಿತ್ರರು ಇದ್ದೀರಿ ನೀವು ಯಾವಾಗಲೂ ನಮ್ಮನ್ನು ಹರಸಿದ್ದೀರಿ ಈಗಲೂ ಹರಿಸ್ತೀರಿ ಸುಬ್ರಹ್ಮಣ್ಯ ಸರ್ ನೀವೇ ಹಿರಿಯರಿದ್ದೀರಿ ನಿಮ್ಮ ಆಶೀರ್ವಾದ ನಮ್ಮೆಲ್ಲರೇಬೇಕು ನಮಸ್ಕಾರ ವೆಬ್ ಸೀರೀಸ್ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಸೊ ಅದಕ್ಕೂ ಮುಂಚೆ ಪಾತ್ರದ ಹೆಸರು ಆದಿತಿ ಅಂತ ಮೊದಲನೇದಾಗಿ ಸುನಿಲ್ ಅವ್ರು ನನಗೆ ಕಾಲ್ ಮಾಡಿ ಕೆ ಆರ್ ಟಿ ಸ್ಟುಡಿಯೋಸಿಂದ ಕಾಲ್ ಮಾಡ್ತಾ ಇದ್ದೀನಿ ಈ ಥರ ಒಂದು ವೆಬ್ ಸೀರೀಸ್ ಇದೆ ಅಂತ ಸ್ಟೋರಿನ ರೈಟ್ ಮಾಡಿದ್ರು ನನಗೆ ಪ್ಲಾಟ್ ಇಂಟ್ರೆಸ್ಟಿಂಗ್ ಮತ್ತು ಇಷ್ಟ ಆಯಿತು ಜೊತೆಗೆ ಸುಹಾಸ್ ಅವರು ರೈಟಿಂಗ್ ಮಾಡಿದ್ದಾರೆ ಆ್ಯಂಡ್ ಐ ಆಮ್ ಗ್ಲಾಡ್ ಫೀಮೇಲ್ ಕ್ಯಾರೆಕ್ಟರ್ಸ್ಗೆ ಒಂದು ವೆಯ್ಟೇಜ್ ಇದೆ ಸೋ ಈ ಥರ ವೆಬ್ ಸೀರೀಸಲ್ಲಿ ಹೇಗೆ ಲೀಡ್ ಕ್ಯಾರೆಕ್ಟರ್ಸ್ ಮೇಲ್ ಕ್ಯಾರೆಕ್ಟರ್ಸ್ಗೆ ಒಂದು ವೆಯ್ಟೇಜ್ ಇರುತ್ತೋ ಅದೇ ರೀತಿ ಫೀಮೇಲ್ ಕ್ಯಾರೆಕ್ಟರ್ಸ್ಗೂ ಇದೆ ಸೊ ಐ ಆಮ್ ವೆರಿ ಹ್ಯಾಪಿ ಅಬೌಟ್ ಇಟ್ ಈ ಥರ ನಮ್ಮ ಇಂಡಸ್ಟ್ರಿಯಲ್ಲಿ ಇನ್ನು ಫೀಮೇಲ್ ಕ್ಯಾರೆಕ್ಟರ್ಸ್ಗೆ ಇನ್ನೂ ಚೆನ್ನಾಗಿರಲಿ ಬರಿಬೇಕು ಅಂತ ನಾನು ಅಂದ್ಕೊಳ್ತೀನಿ ಅಗೇನ್ ಕಾಸ್ಟಿಂಗ್ ಅಂತ ಬಂದರೆ ಎಲ್ಲರಿಗಿದೆ ವೆರಿ ಟ್ಯಾಲೆಂಟೆಡ್ ಎಕ್ಸ್ಪೀರಿಯನ್ಸ್ಡ್ ಪವನ್ ಸರ್ ಆಕ್ಟರ್ ಅಂಡ್ ಡೈರೆಕ್ಟರ್ ಮೈಂಡ್ ವರ್ಕ್ ಆಗ್ತಿತ್ತು ಸೀನ್ಸ್ ಸೊ ಯಾವ್ದೇ ಸೀನ್ ಬಂದ್ರು ನಾವು ಸ್ಪಾಟ್ ಅಲ್ಲಿ ಪ್ರೊವೈಸ್ ಮಾಡ್ತಿದ್ವಿ ಸೀನ್ಸ್ ಕೊಡ್ತಾ ಇದ್ರು ಬಂದಿದ ತಕ್ಷಣ ಪವನ್ ಸರ್ ಜೊತೆ ಸೀನ್ಸ್ ಇರ್ಬೇಕಾದ್ರೆ ಇಟ್ ವಾಸ್ ಲೈಕ್ ಓಕೆ ಮಾಡೋದು ಚೇಂಜ್ ಆಗ್ತಾ ಇತ್ತು ಬಟ್ ಸ್ಟಿಲ್ ಆಸ್ ಅನ್ ಆಕ್ಟರ್ ಅದು ಒಂದು ಚಾಲೆಂಜಿಂಗ್ ಮೂಮೆಂಟ್ ಅಂತ ಹೇಳ್ಬೋದು ಸೊ ನಾನು ತುಂಬಾ ಕಲಿತಿದೀನಿ ಆ್ಯಂಡ್ ಸಿರಿ ಶಿ ವೆರಿ ಕಂಫರ್ಟಬಲ್ ಆ್ಯಂಡ್ ಸ್ವೀಟ್ ಆಲ್ಸೋ ಅರುಣ್ ಸರ್ ಗೊತ್ತೇ ಇದೆ ಈಸ್ ವೆರಿ ಟ್ಯಾಲೆಂಟೆಡ್ ಆ್ಯಂಡ್ ಅವ್ರ ಸೀರಿಯಸ್ ಪಾತ್ರ ಇರ್ಬೋದು ಬಟ್ ಎಷ್ಟು ಜೋಗಿಯಲ್ಲಾಗಿರ್ತಾರೆ ಅಂದರೆ ಆ್ಯಕ್ಷನ್ ಅದಿದ್ದ ತಕ್ಷಣ ಹಿಲ್ ಬಿಕಮ್ ಸೀರಿಯಸ್ ದಿ ಆರ್ ಶಿ ಇಸ್ ವೆರಿ ಟ್ಯಾಲೆಂಟೆಡ್ ಸೊ ಎಲ್ಲರ ಜೊತೆ ನಾನು ವರ್ಕ್ ಮಾಡಿ ನಂಗೆ ಭಾಳ ಖುಷಿಯಾಯಿತು ಆ್ಯಂಡ್ ಕೆ ಆರ್ ಜಿ ಸ್ಟುಡಿಯೋಸ್ ಯೋಗಿ ಸರ್ सर थैंक यू एंड चेतन और थैंक यू सो मच फॉर्ग डायरेक्शन टीम द वेरी यंग टैलेंटेड ऑन द टोर्स द वेरी गुड जो प्रदीप और मत सनल कन्ड जी फाइव टीम द वेरी प्याशन अंतु ಈ ತರದೊಂದು ವೆಬ್ ಸೀರೀಸ್ ತೊಗೊಂಡ್ ಬರ್ತಾ ಇದಾರೆ ಸೊ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಸ್ಟ್ರೀಮ್ ಆಗುತ್ತೆ ನೀವೆಲ್ಲ ನೋಡಿ ನಮಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಥ್ಯಾಂಕ್ ಯು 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 ನಮಸ್ಕಾರ ಹೆಲೋ ಸೊ ನೀವು ಹೇಳಿದ ಹಾಗೆ ನಾನು ಸ್ಟಾರ್ಟಿಂಗ್ ಸಿಲ್ ಕನ್ನಡ ಸರೆಗುಮಪ್ಪ ಸ್ಟಾರ್ಟ್ ಮಾಡಿ ಇವಾಗ ನನಗೆ ಶೋಧ ವೆಬ್ ಸೀರೀಸಲ್ಲಿ ಕೂಡ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ತು ತುಂಬಾ ಖುಷಿ ಆಯಿತು ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಫೀಲ್ಡಲ್ಲೂ ಕೂಡ ನನಗೆ ಇಂಟ್ರೆಸ್ಟ್ ಇತ್ತು ಸೊ ತುಂಬ ಇಷ್ಟ ಆಯಿತು ನಾನು ಇಲ್ಲಿ ವರ್ಕ್ ಮಾಡಿ ತುಂಬ ಎಂಜಾಯ್ ಮಾಡಿದೆ ಹಾಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಯಾವಾಗಲೂ ಥ್ಯಾಂಕ್ಸ್ ಹೇಳ್ತೀನಿ ಮತ್ತು ಝೀ ಫೈಲಿ ಸಕ್ಕತ್ತಾಗಿರೋ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ವೆಬ್ ಸೀರೀಸ್ ಶೋಧ ಅಯ್ಯನ ಮನೆ ಆದಮೇಲೆ ರಿಲೀಸ್ ಆಗ್ತಾ ಇದೆ ಈಗ ಟ್ವೆಂಟಿ ನೈನ್ತ್ ತುಂಬ ಆಯಿತು ಈ ವೆಬ್ ಸೀರೀಸಲ್ಲಿ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಜೊತೆ ನಾನು ವರ್ಕ್ ಮಾಡಿ ತುಂಬ ಖುಷಿಯಾಯಿತು ಪವನ್ ಸರ್ ಸಿರಿ ಅಕ್ಕ ಅರುಣ್ ಸರ್ ಅನುಷಾ ಅಕ್ಕ ಎಲ್ಲರ ಜೊತೆ ವರ್ಕ್ ಮಾಡಿ ತುಂಬಾ ಆಯಿತು ನಾನು ತುಂಬ ಕಲ್ತಿದ್ದೀನಿ ಕೆ ಆರ್ ಜಿ ಸ್ಟುಡಿಯೋಸ್ ಅವ್ರ ಕಡೆಯಿಂದ ಆಗ್ತಾ ಇದೆ ತುಂಬ ಖುಷಿ ಆಯಿತು ಮತ್ತೊಮ್ಮೆ ನನಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಸೊ ಎಲ್ಲರೂ ತಪ್ಪದೆ ನೋಡಿ ಶೋಧ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸೊ ನೆಕ್ಸ್ಟ್ ಎಪಿಸೋಡ್ಸ್ಗಳನ್ನ ನೀವು ಯೂ ಜಿ ಫೈಲ್ ಶೋಧಿಸ್ತಾನೆ ಇರ್ತೀರ ಅಷ್ಟು ಅದ್ಭುತವಾಗಿದೆ ಸೊ ಎಲ್ಲರೂ ತಪ್ಪದೆ ನೋಡಿ ಜಿ ಫೈಲಿ ಶೋಧ ಮತ್ತೊಮ್ಮೆ ಎಲ್ರಿಗೂ ಥ್ಯಾಂಕ್ ಯು ಬೆಸ್ಟ್ ವಿಶಸ್ ಟು ಶೋಧ ಥ್ಯಾಂಕ್ ಯು ಅದರಿಂದ ಏನು ಗೊತ್ತು ಎರಡು ಕೆಲಸ ಕಮ್ಮಿ ಆಗಿದೆ ಮಾರ್ಕೆಟಿಂಗು ಮತ್ತು ರಿಲೀಸ್ ಹೌದಾ ಸೊ ನಮಗಿಂತ ತುಂಬ ಏನಂತಾರೆ ಮೋರ್ ಎಕ್ಸ್ಪೀರಿಯನ್ಸ್ಡುಗೆ ಬಿಟ್ಟು ಏನು ಬೇಕೋ ಅದಕ್ಕೂ ಅಷ್ಟೇ ಎಫರ್ಟ್ ಹಾಕ್ಲೇಬೇಕು ನಮ್ಮ ಕಡೆಯಿಂದ ಎಂಟೈರ್ ಟೀಮಿಂದ ಬಟ್ ಅದೊಂದೇ ನಂಟು ಆ ರಿಲೀಸ್ ಇದ್ದಿಲ್ಲ ಈ ಥಿಯೇಟರ್ಸ್ ಅವ್ರ ಹತ್ರ ಮಾತಾಡೋದು ಆ ಒಂದು ಡಿಸ್ಕಷನ್ನು ಮತ್ತು ಮಾರ್ಕೆಟಿಂಗು ಫುಲ್ಲು ಸಿ ಅವ್ರು ಇನ್ ಹೌಸ್ ಹೇಳೋದ್ರಿಂದ ನಮ್ಮ ಕಡೆಯಿಂದ ಕೇಳೋರು ಬಟ್ ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಅಷ್ಟೇ ಆಗಿದೆ ಅದು ಇನ್ನೆಲ್ಲ ಸೇಮ್ ಸಿನ್ಮಾ ಆಗಿದೆ ಅಂತ ನಾನು ನಾನು ಅಥವಾ ಯಾರೂ ಎಲ್ಲೂ ಹೇಳಿಲ್ಲ ಅಥವಾ ವಾರ ವಾರ ನಿಮ್ಗೆ ಅಷ್ಟೇ ಪಿಚ್ಚರ್ ರಿಲೀಸ್ ಆಗ್ತಾನೇ ಇದ್ದಲ್ಲ ಸಿ ಎಲ್ಲರೂ ಅಟೆಂಪ್ ಮಾಡೋದು ಒಂದು ಒಳ್ಳೆ ಪಿಕ್ಚರು ಒಂದು ಒಳ್ಳೆ ಮನೋರಂಜಿಸಬೇಕು ಜನಕ್ಕೆ ಅಂತಲೇ ಮಾಡೋದು ಕೆಲವು ವರ್ಕ್ ಆಗುತ್ತೆ ವರ್ಕ್ ಆಗಲ್ಲ ಸಿನ್ಮಾ ಹೋಗ್ತಾನೆ ಇದ್ದಲ್ವಾ ಇದು ಒಂದು ಇನ್ನೊಂದು ಡಿಫ್ರೆಂಟ್ ಸ್ಟ್ರೀಮು ಸರ್ ಅಷ್ಟೇ ಇಲ್ಲೂ ನೋಡಿ ವೆಬ್ ಸೀರೀಸ್ ಮಾಡಿ ನಾವು ವೆಬ್ ಸೀರೀಸ್ ಕಡೆ ಹೋಗಿದ ತಕ್ಷಣ ಸಿನಿಮಾ ಏನಿಲ್ಲ ಸಿನ್ಮಾ ನಮ್ಮದು ಕೆಆರ್ ಜಿಲ್ಲೆ ಏನೇನು ನಡೀತಿದೆ ಅದು ನಡೀತಾನೇ ಇದೆ